ಕಾಂಗ್ರೆಸ್ಸಿನ ಯಾವತ್ತೂ ಕೂಡ ಸ್ವಭಾವನೆ ಅಪಪ್ರಚಾರ. ಅವ್ರ ಪ್ರಚಾರ ಯಾವತ್ತೂ ಮಾಡಿಲ್ಲ, ಅಪಪ್ರಚಾರ. ಮತ್ತೆ ಸುಳ್ಳು ಹೇಳೋದನ್ನ ಕಾಂಗ್ರೆಸ್ನಿಂದ ಕಲಿಬೇಕು. ಇಷ್ಟು ಚಂದ ಸುಳ್ಳು ಹೇಳ್ತಾರೆ ಅವರು. ಎಲ್ಲರಿಗಿಂತ ಚಲೋ ಸುಳ್ಳು ಹೇಳೋ ಟ್ರೈನಿಂಗ್ ಏನಾದ್ರೂ ಜಗತ್ತಿನಲ್ಲಿ ಕೊಡಬೇಕು ಅಂತಂದ್ರೆ ಕಾಂಗ್ರೆಸ್ನವರಿಂದ ತಗೋಬೇಕು ನೋಡಿ. ಯಾವತ್ತು ಗಾದೆನೇ ಅದರಿ ಅದು. ಸತ್ಯ ಎದ್ದು ಕುತ್ಕೊಳ್ಳೋ ಮುಂದೆ ಸುಳ್ಳು ಇಡೀ ಜಗತ್ತೆಲ್ಲ ಓಡಾಡಿ ಬಂದಿರ್ತದೆ. ಸತ್ಯ ಎದ್ದು ಕುತ್ಕೊಳ್ಳೋ ಮುಂದೆ ಸುಳ್ಳು ಇಡೀ ಜಗತ್ತೆಲ್ಲ ಅಡ್ಡಾಡಿ ಬಂದಿರ್ತದೆ. ಅಂದ್ರೆ ಸುಳ್ಳು ಅಷ್ಟು ಫಾಸ್ಟ್ ಅದು. ಎಲ್ಲರಿಗೂ ನಮ್ಮ ಮೊಬೈಲ್ದಾಗ ಮೊದಲು ಬರೋದು ಸುಳ್ಳು ಸುದ್ದಿರಿ, ಆಮೇಲೆ ನಿಧಾನವಾಗಿ ಸತ್ಯ ಏನು ಅಂತ ಬರ್ತಾವ, ಸತ್ಯ ಏನು ಅಂತ ಬರ್ತಾವ. ಸುಳ್ಳು ಸುದ್ದಿ ಬೇಗ ಪ್ರಚಾರ ಆಗ್ತಾವ. ಆದ್ರೆ ಸತ್ಯ ಹೇಳ್ಬೇಕಾದ್ರೆ ದಮ್ ಬೇಕು, ಸತ್ಯ ಹೇಳ್ಬೇಕಾದ್ರೆ ಬೇಕು, ಸತ್ಯ ಹೇಳ್ಬೇಕಾದ್ರೆ ಎದೆಗಾರಿಕೆ ಬೇಕು, ವಸ್ತುನಿಷ್ಠವಾಗಿರ್ತಕ್ಕಂಥ ಅಧ್ಯಯನ ಬೇಕು ಸತ್ಯ ಹೇಳುವಂತ.